ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ತೆಲಂಗಾಣದ ವಾರಂಗಲ್ನ ಪ್ರವೀಣ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನನ್ನ ತಂದೆ ತಾಯಿಯವರು ಶ್ರೀ ಅಮ್ಮ ಭಗವಾನರ ದೈವಿಕ ದರ್ಶನಕ್ಕಾಗಿ ನೇಮಂಗೆ ಹೊರಟಾಗ ನಮ್ಮ ಪ್ರೀತಿಯ Sri Paramjyothi ಅಮ್ಮ ಭಗವಾನರ ಸೀಮಾತೀತ ದಯಾಪರತೆಯ ಒಂದು ಪವಾಡ ಸದೃಶ ಘಟನೆಯು ತೆರೆದುಕೊಂಡಿತು. ನನ್ನ ತಾಯಿಯವರು ಯಾತ್ರೆಗಾಗಿ 3700 ರೂಪಾಯಿಗಳನ್ನು ಇಟ್ಟುಕೊಂಡು ಹೊರಟಿದ್ದಾಗ ಒಂದು ಮರೆಯಲಾಗದ ಸವಾಲನ್ನು ಎದುರಿಸಿದರು. ರೈಲು ಗೂಡೂರು ಜಂಕ್ಷನ್ನಲ್ಲಿ ನಿಂತಾಗ ಮತ್ತು ನನ್ನ ತಂದೆಯವರು ಟೀ ಕುಡಿಯಲು ರೈಲಿನಿಂದ ಇಳಿದಾಗ ನಮ್ಮ ತಾಯಿಯವರ ಪರ್ಸ್ನಿಂದ ಹಣ ಜಾರಿ ರೈಲ್ವೆ ಟ್ರ್ಯಾಕ್ ಕೆಳಗೆ ಹರಡಿಬಿತ್ತು. ಈ ಗದ್ದಲದ ನಡುವೆ, ಏಕೆಂದರೆ ರೈಲು ಯಾವುದೇ ಕ್ಷಣದಲ್ಲಿ ಹೊರಡಬಹುದಾಗಿದ್ದರಿಂದ, ಆಗ ಉಂಟಾಗುವ ಸಂಭಾವ್ಯ ಅಪಾಯವನ್ನು ಮನಗಂಡು ರೈಲ್ವೆ ಗಾರ್ಡ್ ಸಹಾಯ ಮಾಡಲು ಹಿಂಜರಿದರು. ಆಗ ಇದ್ದಕ್ಕಿದ್ದಂತೆ ಬಿಳಿ ಬಟ್ಟೆಯನ್ನು ಧರಿಸಿದ್ದ ಒಬ್ಬ ವಯಸ್ಸಾದ ವ್ಯಕ್ತಿಯು ಕಾಣಿಸಿಕೊಂಡರು ಮತ್ತು ಹರಡಿ ಬಿದ್ದಿದ್ದ ನೋಟುಗಳನ್ನು ಜೋಡಿಸಿ ನನ್ನ ತಾಯಿಯವರಿಗೆ ಹಿಂತಿರುಗಿಸಿದರು. ಈ ಕರುಣಾಮಯಿ ವ್ಯಕ್ತಿಯು ಶ್ರೀ ಭಗವಾನರೇ ಹೊರತು ಬೇರೆ ಯಾರೂ ಅಲ್ಲ ಎಂಬುದು ನಮಗೆ ನಂತರ ಅರಿವಾಯಿತು. ಹಣವನ್ನು ಮರಳಿ ಪಡೆದ ಮೇಲೆ ನನ್ನ ತಂದೆ ತಾಯಿಯವರು ನೇಮಂನಲ್ಲಿನ ದೈವಿಕ ದರ್ಶನದಲ್ಲಿ ಪಾಲ್ಗೊಳ್ಳಲು ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಶ್ರೀ ಅಮ್ಮ ಭಗವಾನ್, ನಿಮಗೆ ಅನಂತಕೋಟಿ ಪಾದಪ್ರಣಾಮಗಳು. ಐಶ್ವರ್ಯ ಪ್ರದಾತ ಶ್ರೀ ಅಮ್ಮ ಭಗವಾನರಿಗೆ ಜಯವೆನ್ನಿ.